ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಮತ್ತಿಹಳ್ಳಿ ಕೆರೆಯ ಅಕ್ಕಪಕ್ಕ ಗಿಡ ನಾಟಿ. ತಿಪಟೂರು ತಾಲೂಕಿನ ಮತ್ತಿಹಳ್ಳಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ತುಮಕೂರು 1 ಜಿಲ್ಲಾ ನಿರ್ದೇಶಕರಾದ ಸತೀಶ್ ಸುವರ್ಣರವರ ನೇತೃತ್ವದಲ್ಲಿ ಕೆರೆಯ ಅಂಗಳದಲ್ಲಿ ಗಿಡ ನಾಟಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸತೀಶ್ ಸುವರ್ಣ, ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ರಾಜ್ಯದ ರೈತರಿಗೆ ಉಪಯೋಗವಾಗಲೆಂದೇ ಕೆರೆಗಳನ್ನು ಪುನಶ್ಚೇತನಗೊಳಿಸುವುದರೊಟ್ಟಿಗೆ ಪ್ರಾಣಿ ಪಕ್ಷಿಗಳ ಆಹಾರ ಹಾಗೂ ಸೂರಿನ ವ್ಯವಸ್ಥೆಯನ್ನ ಮಾಡುವ ಸಲುವಾಗಿ ಸರಿಸುಮಾರು 10 ಲಕ್ಷಕ್ಕೂ ಅಧಿಕ ಸಸಿಗಳನ್ನ ನಾಟಿಯನ್ನ ಮಾಡಿಸಿದ್ದಾರೆ. ಇದರ ಭಾಗವಾಗಿ ಕೆರೆಯ ಅಂಗಳದಲ್ಲಿ ಕಾಡಿನ ಸಸಿಗಳಾದ ಅರಳಿ, ಒನ್ನೆ, ಮಹಗನಿ, ಗಸಗಸೆ, ನೇರಳೆ, ಒನ್ನೆ, ಬೀಟೆ ಇತರದ ಹಲವಾರು ಸಸಿಗಳನ್ನ ನಾಟಿ ಮಾಡಲಾಗುತ್ತಿದೆ. ಈ ಕೆರೆಯ ಪೋಷಣೆ ಹಾಗೂ ಸಸಿಗಳ ಸಂರಕ್ಷಣೆಯ ಸಂಪೂರ್ಣ ಜವಾಬ್ದಾರಿ ಗ್ರಾಮಸ್ಥರದಾಗಿರುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಮತ್ತಿಹಳ್ಳಿ ಗ್ರಾಮದ ಪಟೇಲ್ ಜಯಣ್ಣನವರು, ನಮ್ಮ ಪರಿಸರದ ಉಳಿವಿಗಾಗಿ, ಪ್ರಾಣಿ ಪಕ್ಷಿಗಳ ಉಳಿವಿಗಾಗಿ ಧರ್ಮಸ್ಥಳ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಇಂತಹ ಪುಣ್ಯದ ಕೆಲಸವನ್ನ ಮಾಡಲು ನಮ್ಮೆಲ್ಲರಿಗೂ ಕೂಡ ಅವಕಾಶವನ್ನ ಕಲ್ಪಿಸಿಕೊಟ್ಟಿರುವುದು ಸಂತಸದ ವಿಷಯವಾಗಿದೆ ಎಂದು ಹರ್ಷವನ್ನ ವ್ಯಕ್ತಪಡಿಸಿದರು. ಮತ್ತಿಹಳ್ಳಿ ಕೆರೆ ಸಮಿತಿ ಅಧ್ಯಕ್ಷರಾದ ಹರೀಶ್ ಅವರು ಮಾತನಾಡಿ, ಕೆರೆಯ ಅಂಗಳದಲ್ಲಿ ಗಿಡ ನಾಟಿ ಮಾಡುವುದು ಎಷ್ಟು ಮುಖ್ಯವೋ ನಾಟಿ ಮಾಡಿದ ಸಸಿಗಳನ್ನ ಪೋಷಣೆ ಮಾಡುವುದು ಕೂಡ ಅಷ್ಟೇ ಮುಖ್ಯವಾಗಿರುವುದರಿಂದ ಗ್ರಾಮಸ್ಥರ ಪರವಾಗಿ ಸಸಿಗಳ ಪೋಷಣೆಯ ಸಂಪೂರ್ಣ ಜವಾಬ್ದಾರಿ ನಮ್ಮ ಸಮಿತಿಯವರದಾಗಿರುತ್ತದೆ ಎಂದು ತಿಳಿಸಿ, ಇಂತಹ ಅದ್ಭುತ ಕಾರ್ಯಕ್ರಮಗಳನ್ನು ಸಂಘಟಿಸುತ್ತಿರುವ ಪರಮ ಪೂಜ್ಯರಾದ ವೀರೇಂದ್ರ ಹೆಗ್ಗಡೆಯವರಿಗೆ ನಾವು ಸದಾ ಚಿರಋಣಿಯಾಗಿರುತ್ತೇವೆ ಎಂದು ವಂದಿಸಿದರು. ನಂತರ ಕಾರ್ಯಕ್ರಮದಲ್ಲಿ ನೆರೆದ ಜನತೆ ಹಾಗೂ ಸಬಲಿಕರೆಲ್ಲರೂ ಕೂಡ ಮತ್ತಿಹಳ್ಳಿ ಕೆರೆಯ ಅಂಗಳದಲ್ಲಿ 100 ವಿವಿಧ ಸಸಿಗಳನ್ನ ನಾಟಿ ಮಾಡಿದರು. ಕಾರ್ಯಕ್ರಮದಲ್ಲಿ ಜನಜಾಗೃತಿ ವೇದಿಕೆ ಸದಸ್ಯರು ಹಾಗೂ ಮತ್ತಿಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಹರೀಶ್ ಗೌಡ, ಗ್ರಾಮ ಪಂಚಾಯಿತಿ ಸದಸ್ಯರಾದ ರೇಣುಕಮ್ಮ, ಓಂಕಾರಮೂರ್ತಿ, ಗ್ರಾಮದ ಮುಖಂಡರಾದ ಪರಮೇಶಯ್ಯ, ಜೆಸಿಪಿ ಮಾಲೀಕರಾದ ಗಣೇಶ್, ಯೋಜನೆಯ ತಾಲೂಕು ಯೋಜನಾ ಅಧಿಕಾರಿಗಳಾದ ಉದಯ್ ಕೆ, ತಾಲೂಕು ಕೃಷಿ ಅಧಿಕಾರಿ ಪ್ರಮೋದ್ ಕುಮಾರ್, ವಲಯ ಮೇಲ್ವಿಚಾರಕ ಮನೀಶ್, ಸೇವಾ ಪ್ರತಿನಿಧಿ ಕಮಲಮ್ಮ ಹಾಗೂ ಮತ್ತಿಹಳ್ಳಿ ಗ್ರಾಮದವರು ಉಪಸ್ಥಿತರಿದ್ದರು.
ಇಂಥ 10 ಲಕ್ಷ ಹಣ್ಣಿನ ಗಿಡವನ್ನು ನಾಟಿ ಮಾಡ್ತೇವೆ. ಈ ಹಣ್ಣಿನ ಗಿಡಗಳನ್ನು ಯಾಕೆ ನಾಟಿ ಮಾಡ್ತೇವೆ ಅಂತ ಹೇಳಿದರೆ, ಅದರಿಂದ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಇದರ ಸ್ವಲ್ಪ ಏನೋ ಪ್ರಯೋಜನ ಆಗಲಿ ಅನ್ನೋ ರೀತಿಯಲ್ಲಿ ನಾವು ಹಣ್ಣಿನ ಗಿಡಗಳನ್ನು ನಾಟಿ ಮಾಡುವಂತ ಮಾಡ್ತೇವೆ. ಪ್ರತಿ ವರ್ಷ 10 ಲಕ್ಷ ಹಣ್ಣಿನ ಗಿಡ ನಾಟಿ ಮಾಡ್ತೇವೆ. ಇವತ್ತು ನಾವು ಗಿಡ ನಾಟಿ ಮಾಡಿ ಅದನ್ನು ಹೋಗುವಂಥದ್ದು ನಮ್ಮದು ಕರ್ತವ್ಯ ಮುಗ್ದಿಲ್ಲ. ಇವತ್ತು ನನಗೆ ಇವತ್ತು ಗಿಡ ನಾಟಿ ಮಾಡಬೇಕು ಅಂತ ನಾನು ಯಾವಾಗಲೂ ಹೇಳ್ತೇನೆ, ಆ ಗಿಡವನ್ನು ಸಾಕಬೇಕು. ಇವತ್ತು ಇಷ್ಟು ಜನ ನೀವು ಬಂದಿದ್ದೀರಾ, ಕೆರೆಯ ಅಂಗಳದಲ್ಲಿ ಗಿಡ ನಾಟಿ ಮಾಡ್ತೇವೆ, ಅದಕ್ಕೆ ಒಬ್ಬೊಬ್ಬರು ಒಂದು ಗಿಡದ ಜವಾಬ್ದಾರಿಯನ್ನು ತಗೊಂಡು ಅದನ್ನು ಬೆಳೆಸುವಂತೆ ಕೆಲಸವನ್ನು ಮಾಡಬೇಕಾಗಿದೆ. ಇವತ್ತು ನಾವು ಹೇಳ್ತೇವೆ, ನಮ್ಮ ಮತ್ತಿಯಲ್ಲಿ ಅಥವಾ ನಮ್ಮ ತಿಪಟೂರಲ್ಲಿ ಈ ಮಳೆಗೇನು ಸಮಸ್ಯೆ ಇಲ್ಲ, ನಮ್ಮದು ಊರಿನೆಲ್ಲ ಗಿಡಗಳುಂಟು, ಏನು ಸಮಸ್ಯೆ ಇಲ್ಲ ಅಂತ ನೀವು ಅಂದ್ಕೊಳ್ತೀರ. ಆದರೆ ಇವತ್ತು ನೋಡಿದರೆ ಕಳೆದ ಒಂದು 50 ವರ್ಷದ ಹಿಂದೆ ಹೋದರೆ ನಮ್ಮ ಊರು ಹೇಗಿತ್ತು, ಚೆನ್ನಾಗಿತ್ತು, ಮಳೆ ಬೆಳೆ ಎಲ್ಲ ಚೆನ್ನಾಗಿತ್ತು, ಹಸಿರು ಹಚ್ಚ ಹಸಿರಾಗಿತ್ತು. ಯಾವಾಗ ನಾವು ಗಿಡಗಳ ನಾಟಿ ಕಡಿತಾ ಕಡಿತಾ ಬಂದೇವ, ಇವತ್ತು ಸಮಸ್ಯೆ ಆಗಿದೆ ನೋಡಿದ್ರೆ. ಆದರೆ ಈ ಕೆರೆ ಅಕ್ಕಪಕ್ಕ ಅಂತೂ ದೊಡ್ಡ ಹುಣಸೆ ಗಿಡ ಇರ್ಬೋದು, ಇಂಥ ಗಿಡಗಳು, ಅಶ್ವತ್ಥ ಗಿಡ, ಇಂಥ ಗಿಡಗಳಿಂದ ಮರಗಳು, ದೊಡ್ಡ ದೊಡ್ಡ ಮರಗಳಿದೆ. ಅಂದರೆ ಯಾರ ಪುಣ್ಯಾತ್ಮರು ಬೆಳೆಸಿದ್ದಾರೆ. ಅದರಿಂದ ನಾವು ಕೂಡ ಅಂತ ಪುಣ್ಯಾತ್ಮರಾಗಬೇಕು ಅಂತ ಹೇಳಿದ್ರೆ ಇವತ್ತು ಕೊಟ್ಟಂತಹ ಗಿಡಗಳನ್ನು ಬೆಳೆಸುವ ನಿಟ್ಟಿನಲ್ಲಿ ನಮ್ಮ ಊರಿಗೆ ಈಗ ನಾವು ಗಿಡ ನಾಟಿ ಮಾಡಿಕೊಟ್ಟರೆ, ನಾನು ಇವಾಗ ಹೇಳ್ತೇನೆ, ನಮ್ಮ ಸೇವಾ ಪ್ರತಿನಿಧಿ ಇದ್ದಾರೆ, ಸೂಪರ್ವೈಸರ್ ಇದ್ದಾರೆ, ಆ ಗಿಡಗಳನ್ನು ಬೆಳೆಸುವಂಥ ನಿಟ್ಟಿನಲ್ಲಿ ನೀವು ಆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತೇನೆ. ಯಾಕಂತ ಹೇಳಿದ್ರೆ ಆ ನೆಟ್ಟ ಗಿಡ ಬೆಳಿಬೇಕು. ಸುಮ್ಮನೆ ಇವತ್ತೊಂದು ಫೋಟೋಗೋಸ್ಕರ ಗಿಡ ನಾಟಿ ಮಾಡಿ ಇವತ್ತು ಗಿಡ ನಾಟಿ ಮಾಡಿದ್ದೇವೆ ಅಂತ ಹೇಳುವಂಥದ್ದು ಆಗ್ತದಾ? ಈಗ ಒಬ್ಬರು ಇದ್ದಾರಂತೆ, ಮೂರು ಜನ ಕೆಲಸ ಮಾಡ್ತಿದ್ರಂತೆ ದಿನ ದಿನ. ಏನು ಕೆಲಸ ಮಾಡ್ತಂತ ಹೇಳಿದ್ರೆ, ಒಬ್ಬ ಗುಂಡಿ ತೋಡುದು, ಒಬ್ಬರು ಗಿಡ ನೆಡುದು, ಒಬ್ಬರು ನೀರು ಹಾಕುದು. ಅದು ಪ್ರತಿದಿನ ಅದೇ ಕೆಲಸ ಮಾಡ್ತಿದ್ರು. ಒಂದು ದಿನ ಗಿಡ ನೆಡುವವನು ಕೆಲಸಕ್ಕೆ ಬರಲಿಲ್ಲ. ಹಾಗಂತ ಕೆಲಸ ನಿಲ್ಲಿಸಬಾರ್ದಲ್ಲ. ಅದಕ್ಕೆ ಏನು ಮಾಡಿದ್ರು, ಫಸ್ಟ್ನವ ಗುಂಡಿ ತೋಡಿದ, ಮೂರನೇವ ನೀರು ಹಾಕಿದ. ಮೊದಲಲ್ಲಿ ಗಿಡ ಇಲ್ಲ, ಗಿಡ ನಾಟಿ ಮಾಡಲಿಲ್ಲ. ಯಾಕೆ ಹೇಳಿ, ಅವನು ರಜೆ ಇತ್ತಲ್ಲ, ಅಂದರೆ ಅವನ ಕೆಲಸ ಮಾಡಬೇಕು ಅಂತ ಹೇಳಿ ಮಾಡಿದ್ರು. ಅಷ್ಟು ಮಾಡಿದ್ರೆ ಸಾಕ? ಆಗ ಇವತ್ತು ನಾನು ನಿಮ್ಮ ಹತ್ರ ಯಾಕೆ ಇದನ್ನು ಉಲ್ಲೇಖ ಮಾಡ್ತೇನೆ ಅಂತ ಹೇಳಿದ್ರೆ, ಈ ಗಿಡಗಳನ್ನು ಸರಿಯಾಗಿ ನಿರ್ವಹಣೆ ಮಾಡಿಕೊಂಡು ಹೋಗುವಂಥ ಹೊಣೆಗಾರಿಕೆ ಇಷ್ಟು ಜನ ನೀವು ಇದ್ದೀರಾ, ಪ್ರತಿಯೊಬ್ಬರು ಒಂದೊಂದು ಗಿಡದ ಜವಾಬ್ದಾರಿಯನ್ನು ತಗೊಂಡು ಆ ಗಿಡವನ್ನು ಬೆಳೆಸ್ಕೊಳ್ಳಿ ಅಂತ ನಾನು ಹೇಳ್ತೇನೆ. ಇನ್ನೊಂದು, ನಾನು ಮತ್ತೊಮ್ಮೆ ನಮ್ಮ ಊರಿನವರಿಗೆ ನಾನು ವಿನಂತಿ ಮಾಡಿಕೊಳ್ತಿದ್ದೇನೆ. ಕೆರೆ ನಾವು ಈಗ ಹಸ್ತಾಂತರ ಮುಂದಿನ ತಿಂಗಳು ಹಸ್ತಾಂತರ ಮಾಡ್ತೇವೆ, ಆದರೆ ಕೆರೆಯ ನಿರ್ವಹಣೆ ಜವಾಬ್ದಾರಿ ನಿಮ್ಮದು. ಇವತ್ತು ನಾನು ಆ ಕಡೆ ಹೋಗ್ತಾ ಬಂದೆ, ತುಂಬ ಬೇಜಾರಾಯ್ತು ನನಗೆ ಆ ಕಡೆ ಹೋಗುವಾಗ. ಇನ್ನೂ ಆ ಆಟದ ಮೈದಾನ, ಶಾಲಾ ಮೈದಾನ, ಆಟದ ಮೈದಾನ ಅಂತ ಹೇಳಿದ್ರೆ ಅಲ್ಲಿ ಗಲೀಜು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಏನು ಹೇಳಬೇಕು? ಊರಿಗೊಂದು ಆ ಧರ್ಮಸ್ಥಳದ ನೇತ್ರ ನದಿಯ ತೀರ್ಥ ಆ ರೀತಿಯಲ್ಲಿ ಟ್ರೀಟ್ ಮಾಡಿದಂಥ ಇದನ್ನು ಇನ್ನು ಈ ಕೆರೆ ನೀರಿನಲ್ಲಿ ವ್ಯವಸ್ಥೆಗಳೆಲ್ಲ ಇದ್ದಾಗಲೂ ಕೂಡ ಆ ಕೆರೆಯಲ್ಲಿ ಚೊಂಬು ಹಿಡ್ಕೊಂಡು ಹೋಗುವ ಸಂಸ್ಕೃತಿ ಮಾಡಿದ್ರೆ ಎಷ್ಟು ಸಮಂಜಸ ಆಗುತ್ತೆ?
ಅವ್ರ ಲೆಟ್ರೂಮ್ಗೆ ಹೋದ್ರೆ ಹೋಗೋಕ್ಕಾಗಲ್ವಂತೆ.
ಆ
ಎಷ್ಟೋ ಜನ ಬೈದಿ ನಾನು, ಹೋಗಾರ ಕಣ್ರಪ್ಪ ಅಂತ ಕೇಳಲ್ಲ.
ಹಾ ಹಾ ಅಲ್ಲಲ್ಲ ಹೇಳಿ.
ಮಾಡ್ಸಿಲ್ಲ ಲೆಟ್ರಿನ್ ರೂಮ್ ಅಂತ ಎಲ್ಲ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಎಲ್ಲ ಮಾಡ್ಸಿದ್ದಾರೆ.
ಸುಮ್ಮನೆ ನೋಡ ಬೈಯಲ್ಲ, ಅದು ಹಂಗೆ ನಾಟಿಗೆ ಬೇಕು ಹಂಗೆ ಬೈತಾರೆ. ನಾವು ಬೈದರೂ ಕೇಳಲ್ಲ.
ಅಲ್ಲಲ್ಲ ಏನು ಅಲ್ಲ ನಾನು ಗಮನಿಸ, ದಯವಿಟ್ಟು ಅದನ್ನು ಯಾರಿಗೆ, ಯಾಕಂತ ಹೇಳಿದ್ರೆ ನಮಗೊಂದು ಒಳ್ಳೆ ಊರಿನ ಅವಕಾಶ, ಅದನ್ನು ಒಳ್ಳೆ ರೀತಿ ಇಟ್ಕೊಳ್ಳೋದು. ಆ ಮಕ್ಕಳು ಆಟ ಆಡ್ತಾರೆ, ಆ ಮಕ್ಕಳಿಗೆ ಅದು ಏನೇ ಗಲೀಜು ಆಗುವಂಥ ನಿಟ್ಟಿನಲ್ಲಿ ಆಗುತ್ತೆ. ಅದನ್ನು ದಯವಿಟ್ಟು ಇದಕ್ಕೆ ಆಸ್ಪದ ಕೊಡದೆ ಸ್ವಚ್ಛ ಇಟ್ಕೊಳ್ಳೋದು. ಈಗ ನಾವೆಲ್ಲ ಬಂದಿದ್ದೇವೆ, ನಾವು ಒಳ್ಳೆ ರೀತಿ ಇಟ್ಕೊಳ್ತೇವೆ. ನಾವು ತಿಳುವಳಿಕೆ ಮೂಡಿಸೋ 10 ಮಂದಿಗೆ ಸಾವಿರ 100 ಜನ, ಸಾವಿರಾರು ಮಂದಿಗೆ ಆ ತಿಳುವಳಿಕೆ ಮೂಡಿಸುವ ನಿಟ್ಟಿನಲ್ಲಿ ಮಾಡಬೇಕಾಗಿದೆ ಅಂತ ನಾನು ಹೇಳ್ತಾ, ಮುಂದಿನ ದಿನಗಳು ಒಂದು ಒಂದು ತಿಂಗಳೊಳಗೆ ನಾವು ಕೆರೆ ಹಸ್ತಾಂತರವನ್ನು ಮಾಡ್ತೇವೆ. ಆ ಹಸ್ತಾಂತರ ಮಾಡುವ ನಿಮ್ಮ ಅಲ್ಲಿವರೆಗೆ ಈ ಕೆರೆ ಮಾಡುವವರೆಗೆ ಇಲ್ಲಿಯ ಜವಾಬ್ದಾರಿ, ಇನ್ನು ಹಸ್ತಾಂತರ ಮಾಡಿದ್ರೆ ಅದು ನಿಮ್ಮ ಜವಾಬ್ದಾರಿ, ನಮ್ದು ಏನಿಲ್ಲ. ನಾವು ಅಲ್ಲಿವರೆಗೆ ನಮ್ಮ ಜವಾಬ್ದಾರಿ ಇತ್ತು, ನಾವು ಮಾಡಿಕೊಡುವ ನಿಟ್ಟಿನಲ್ಲಿ ಮಾಡ್ತೇವೆ. ಇವತ್ತು ಹರೀಶ್ ಕುಮಾರ್ ಅವರ ನೇತೃತ್ವದಲ್ಲಿ ಒಳ್ಳೆಯ ಕೆರೆ ಇಲ್ಲಿ ಆಗಿದೆ. ನಾನು ಅದನ್ನು ಅವರ ಮೊದಲಾಗಿ ಅವರನ್ನು ಅಪ್ರಿಷಿಯೇಟ್ ಮಾಡ್ತಾ, ಎಲ್ಲರೂ ತೊಡಗಿಸಿಕೊಂಡಿದ್ದಾರೆ, ಈ ಊರಿನವರೆಲ್ಲರೂ ಕೂಡ ಇವರಲ್ಲಿ ಒಂದು ಕೆರೆ ಆಗಬೇಕು ಅಂತ ನೀವು ತೊಡಗಿಸಿಕೊಂಡಿದ್ದೀರಾ. ಎಲ್ಲರಿಗೂ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತಾ.